ಎರಡು ಸಬ್ ಡಿವಿಷನಲ್ ಆಫೀಸರ್ಸ್ ಅಂದರೆ ಎ ಸಿ ಪಿ ಮಟ್ಟದ ಅಧಿಕಾರಿಗಳು ಕೂಡ ಸೂಪರ್ವೈಸ್ ಮಾಡ್ತಾ ಇರ್ತಾರೆ. ಒಟ್ಟಾರೆಯಾಗಿ ಬೆಂಗಳೂರು ನಗರದ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳನ್ನು ಈ ಒಂದು ಮತದಾನದ ದಿವಸ ಅವರು ನಿಯುಕ್ತಿಗೊಳ್ಳಲಿದ್ದಾರೆ. ಜೊತೆಗೆ ಹೋಮ್ಗಾರ್ಡ್ಗಳು ಒಂದು ನಾಲ್ಕು ಸಾವಿರ ಜನ, ಸಿ ಎ ಪಿ ಎಫ್ ಕಂಪನಿಗಳು ನಮಗೆ ಹನ್ನೊಂದು ಕಂಪನಿಗಳು ಈಗಾಗಲೇ ಬಂದಿದ್ದಾವೆ. ಅವುಗಳನ್ನೆಲ್ಲ ನಾವು ರೂಟ್ ಮಾರ್ಚ್ ಮತ್ತು ಇದೇ ಇತರ ಕರ್ತವ್ಯಗಳಿಗೆ ಉಪಯೋಗಿಸ್ಕೊಳ್ತಾ ಇದ್ದೇವೆ. ಈ ಹನ್ನೊಂದು ಕಂಪನಿಗಳನ್ನು ಅವಶ್ಯಕತೆಯ ಅನುಗುಣವಾಗಿ ನಗರದ ಎಲ್ಲ ಎಂಟು ವಿಭಾಗಗಳಲ್ಲಿ ಅವರನ್ನು ಕೊಡಲಾಗಿದೆ. ಜೊತೆಗೆ ನಮ್ಮ ರಾಜ್ಯ ಮೀಸಲು ಪಡೆ ಹದಿನಾಲ್ಕು ಪ್ಲಟೂನ್ಗಳು ನಮ್ಮಲ್ಲಿದ್ದಾವೆ. ಹಾಗೆ ಸಿ ಆರ್ನಿಂದ ನಲವತ್ತು ಪ್ಲಟೂನ್ಗಳನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಹೀಗೆ ಸಮಗ್ರ, ಸಂಪೂರ್ಣ ಮತ್ತು ಸಮಯೋಚಿತವಾದಂತಹ ಬಂದೋಬಸ್ತ್ ವ್ಯವಸ್ಥೆಯನ್ನು ಬೆಂಗಳೂರು ನಗರದಲ್ಲಿ ಕೈಗೊಳ್ಳಲಾಗಿದೆ. ಅದ್ರ ಜೊತೆಗೆ ಈಗಾಗಲೇ ನೂರ ಮೂರು ಎಸ್ ಎಸ್ ಟಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ, ತೊಂಬತ್ತೊಂದು ಫ್ಲೈಯಿಂಗ್ ಸ್ಕ್ವಾಡ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಜೊತೆಗೆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿ ಎರಡು ಆಜ್ಞೆಗಳನ್ನು ಈಗಾಗಲೇ ಜಾರಿ ಮಾಡಲಾಗಿದೆ. ಮೊದಲನೇದಾಗಿ ಸೆಕ್ಷನ್ ಒನ್ ಫಾರ್ಟಿ ಫೋರ್, ಮತದಾನ ಮುಗಿತಕ್ಕಂತಹ ನಲವತ್ತು ಎಂಟು ಗಂಟೆಗಳ ಪೂರ್ವದಲ್ಲಿ, ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಇಪ್ಪತ್ತಾರನೇ ತಾರೀಕು, ಅಂದರೆ ಮತದಾನ ದಿವಸದ ರಾತ್ರಿ ಮಧ್ಯರಾತ್ರಿಯವರೆಗೆ ಬೆಂಗಳೂರು ನಗರದಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಈ ನಿಷೇಧಾಜ್ಞೆಯ ಸಮಯದಲ್ಲಿ ಇದನ್ನು ನಿಶಬ್ದ ಸಮಯ ಅಂದರೆ ಸೈಲೆಂಟ್ ಪೀರಿಯಡ್ ಅಂತಲೂ ಕರೀತಾರೆ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಮತ ಪ್ರಚಾರದ ಕಾರ್ಯ ನಡೆಯತಕ್ಕದ್ದಲ್ಲ. ಜೊತೆಗೆ ಐದು ಜನಕ್ಕಿಂತ ಹೆಚ್ಚು ಓಡಾಡ್ತಕ್ಕಂಥದ್ದಲ್ಲ, ಮಾರಕಾಸ್ತ್ರಗಳನ್ನು ಅಥವಾ ಬೇರೆ ರೀತಿಯ ಯಾವುದೇ ಪ್ರೊಟೆಸ್ಟ್ಗಳನ್ನು ಮಾಡ್ತಕ್ಕಂಥದ್ದಲ್ಲ. ಈ ರೀತಿ ಅನೇಕ ರೆಸ್ಟ್ರಿಕ್ಷನ್ಸ್ಗಳನ್ನು ಹಾಕಲಾಗಿದೆ. ಜೊತೆಗೆ ಈ ನಲವತ್ತೆಂಟು ಗಂಟೆಗಳ ಪೂರ್ವದಲ್ಲಿ, ಅಂದರೆ ಈ ಮತಪ್ರಚಾರ ಮುಗಿದ ನಂತರ ಇಪ್ಪತ್ತ್ನಾಲ್ಕನೇ ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಈ ಸೈಲೆಂಟ್ ಪೀರಿಯಡ್ನಲ್ಲಿ ಯಾರು ಆ ಪ್ರದೇಶದ ಮತದಾರರಲ್ಲ ಅಥವಾ ಆ ಪ್ರದೇಶದ ಆರ್ಡಿನರಿ ರೆಸಿಡೆಂಟ್ಸ್ ಅಲ್ಲ ಮತ್ತು ಯಾರು ಈ ರೀತಿ ಮತ ಪ್ರಚಾರಕ್ಕೆ ಬೇರೆ ಕಡೆಯಿಂದ ಬಂದಿದ್ದಾರೆ, ಪಕ್ಷಗಳ ಕಾರ್ಯಕರ್ತರು ಇರ್ಬೋದು ಅಥವಾ ಮುಖಂಡರುಗಳು ಇರ್ಬೋದು, ಅವರುಗಳು ಆ ಪ್ರದೇಶವನ್ನು ಬಿಟ್ಟು ತೆರಳಬೇಕಾಗ್ತದೆ. ಅದು ಕೂಡ ಈ ಸೆಕ್ಷನ್ ಒನ್ ಫಾರ್ಟಿ ಫೋರ್ನಲ್ಲಿ ಚುನಾವಣಾ ಆಯೋಗದ ಗೈಡ್ಲೈನ್ಗೆ ಅನುಗುಣವಾಗಿ ಮಾಡಲಾಗಿದೆ. ಹಾಗೆಯೇ ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತ್ನಾಲ್ಕರ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಮದ್ಯ ನಿಷೇಧವನ್ನು ಕೂಡ ಮಾಡಲಾಗಿದೆ. ಲಿಕ್ಕರ್ ಬ್ಯಾನ್ ಕೂಡ ಇರ್ತದೆ. ಹೀಗೆ ಮತ ಪ್ರಕ್ರಿಯೆಗೆ ಯಾವುದೇ ರೀತಿಯಾದಂತಹ ಆಮಿಷ ಅಥವಾ ಧಕ್ಕೆ ಆಗದ ರೀತಿಯಲ್ಲಿ ಎಲ್ಲ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಜೊತೆಗೆ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಇದು ವ್ಯಕ್ತಿಗಳಿಗೆ ಅದರಲ್ಲಿ ಎಕ್ಸಂಪ್ಷನನ್ನು ಕೊಡಲಾಗಿದೆ. ಈ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇದುವರೆಗೆ ಒಟ್ಟು ಒಂದು ನೂರ ಐವತ್ತೆರಡು ಬೇರೆ ಬೇರೆ ರೀತಿಯ ಅಪರಾಧ ಪ್ರಕರಣಗಳು ನಗರದ ಬೇರೆ ಬೇರೆ ಭಾಗಗಳಲ್ಲಿ ಇದುವರೆಗೆ ಆಗಿದ್ದಾವೆ. ಇನ್ನು ಎಪ್ಪತ್ತೆರಡು ಗಂಟೆಗಳ ಸಮಯ ಇದೆ. ಈ ಸಂದರ್ಭದಲ್ಲಿ ಯಾವುದಾದ್ರೂ ವೈಲೇಷನ್ಸ್ ಆದರೆ ಅದು ಕೂಡ ಪ್ರಕರಣಗಳನ್ನು ದಾಖಲಿಸಲಾಗ್ತದೆ. ಇಷ್ಟು ಬೆಂಗಳೂರು ನಗರ ಪೊಲೀಸ್ ವತಿಯಿಂದ ಈ ಚುನಾವಣಾ ಪ್ರಕ್ರಿಯೆ ಈಗಾಗಲೇ ಹೇಳಿದ ಹಾಗೆ ಮುಕ್ತವಾಗಿರಬೇಕು, ನಿರ್ಭೀತ ವಾತಾವರಣದಲ್ಲಿರಬೇಕು. ಹಾಗೆ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದ ರೀತಿಯಲ್ಲಿ ಸಾರ್ವಜನಿಕರು ಮತಗಟ್ಟೆಗಳಿಗೆ ಬಂದು ಮತದಾನದ ಒಂದು ಹಕ್ಕನ್ನು, ಜವಾಬ್ದಾರಿಯನ್ನು ಪೂರೈಸಲಿಕ್ಕೆ ಎಲ್ಲ ಕ್ರಮಗಳನ್ನು ನಮ್ಮಿಂದ ಕೈಗೊಳ್ಳಲಾಗಿದೆ.